ಥೈಲ್ಯಾಂಡ್‌ನಲ್ಲಿ ನಡೆಯಲಿರುವ ಅಂತಾರಾಷ್ಟ್ರೀಯ ಕರಾಟೆ ಪಂದ್ಯಾವಳಿಗೆ ರಿಪ್ಪನ್ಪೇಟೆ ಪಟ್ಟಣದ ನಿಯಾಜ್ ನಾಸೀರ್ ಆಯ್ಕೆಯಾಗಿದ್ದಾರೆ. kuvempu ನಗರದ ನಿವಾಸಿಗಳಾದ ನಾಸೀರ್ ಹಾಗೂ ಜೀನತ್ ದಂಪತಿ ಪುತ್ರ ನಿಯಾಜ್ ಕೋಣಂದೂರು ಎನ್ಇಎಸ್ ಶಾಲೆಯಲ್ಲಿ ಒಂಬತ್ತನೇ ತರಗತಿ ವ್ಯಾಸಂಗವನ್ನ ಮಾಡ್ತಾ ಇದ್ದಾನೆ. ಜನವರಿ ಹದಿನೆಂಟರಿಂದ ಇಪ್ಪತ್ತೊಂದರವರೆಗೆ ಮಹಾರಾಷ್ಟ್ರ ರಾಜ್ಯದ ಶಿರಡಿಯಲ್ಲಿ ನಡೆದ ಮಾರ್ಷಲ್ ಆರ್ಟ್ಸ್ ನ್ಯಾಷನಲ್ ಚಾಂಪಿಯನ್ಶಿಪ್ನಲ್ಲಿ ಕರ್ನಾಟಕ ರಾಜ್ಯವನ್ನ ಪ್ರತಿನಿಧಿಸಿದ್ದ ನಿಯಾಜ್ ಶಾಹೀರ್ ದ್ವಿತೀಯ ಸ್ಥಾನ ಪಡೆಯುವ ಮೂಲಕ ಅಂತಾರಾಷ್ಟ್ರೀಯ ಪಂದ್ಯಾವಳಿಗೆ ಆಯ್ಕೆಯಾಗಿದ್ದಾನೆ. ಮುಂದಿನ ತಿಂಗಳ ಕೊನೆಯಲ್ಲಿ ಥೈಲ್ಯಾಂಡ್‌ನಲ್ಲಿ ಅಂತಾರಾಷ್ಟ್ರೀಯ ಪಂದ್ಯಾವಳಿ ನಡೆಯಲಿದ್ದು, ಆ ಕ್ರೀಡಾಕೂಟದಲ್ಲಿ ಎಸ್ಕ್ಯೂಎವೈ ವಿಭಾಗದಲ್ಲಿ ಭಾರತ ತಂಡವನ್ನ ಪ್ರತಿನಿಧಿಸಲಿದ್ದಾನೆ. ನಿಯಾಜ್ ನಾಸಿರ್ shivamogga ದಲ್ಲಿ ನಡೆದ ಜಿಲ್ಲಾ ಮಟ್ಟದ ಕರಾಟೆ ಪಂದ್ಯಾವಳಿಯಲ್ಲಿ ಪ್ರಥಮ ಸ್ಥಾನ ಪಡೆದು ನಂತರ ಹುಬ್ಬಳ್ಳಿ ಹುಬ್ಬಳ್ಳಿಯಲ್ಲಿ ನಡೆದಂತಹ ವಿಭಾಗ ಮಟ್ಟದ ಕರಾಟೆ ಪಂದ್ಯಾವಳಿಯಲ್ಲೂ ಪ್ರಥಮ ಸ್ಥಾನ ಪಡೆದು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದ. ನಂತರ ಬೆಂಗಳೂರಿನಲ್ಲಿ ನಡೆದ ರಾಜ್ಯ ಮಟ್ಟದ ಕರಾಟೆ ಪಂದ್ಯಾವಳಿಯಲ್ಲಿ ಉತ್ತಮ ಪ್ರದರ್ಶನ ನೀಡಿ ಪ್ರಥಮ ಸ್ಥಾನ ಪಡೆದು ರಾಷ್ಟ್ರ ಮಟ್ಟಕ್ಕೆ ಆಯ್ಕೆಯಾಗಿದ್ದ.
ಚಿಕ್ಕಂದಿನಿಂದಲೇ ನನಗೆ ಕರಾಟೆ ತರಬೇತಿಯನ್ನು ಪಡೆಯಲು ಆಸೆ ಇತ್ತು. ಐದನೇ ತರಗತಿಗೆ ಬಂದಾಗ ಮಂಜು ಸೆನ್ಸೆ ಮತ್ತು ನವೀನ್ ಸೆನ್ಸೆ ಅವರು ಮುಹೀಬ್ ಶಾನ್ ಅವರನ್ನು ಪರಿಚಯ ಮಾಡಿದರು. ಮೂರು ಜನ ಸೇರಿ ನನ್ನನ್ನು ಈ ಸ್ಥಾನಕ್ಕೆ ಬೆಳೆಯಲು ಸಹಕರಿಸಿದರು. ಶಿಕ್ಷಕರು ನೀಡಿದ ವೆಲ್ ಟ್ರೈನಿಂಗ್ನಿಂದ shivamogga ದಲ್ಲಿ ನಡೆದ ಜಿಲ್ಲಾ ಮಟ್ಟದಲ್ಲಿ ಪ್ರಥಮ ಸ್ಥಾನವನ್ನು ಪಡೆದು ವಿಭಾಗ ಮಟ್ಟದ ವಿಭಾಗ ಮಟ್ಟದಲ್ಲಿ ಹುಬ್ಬಳ್ಳಿಯಲ್ಲಿ ನಡೆದ ವಿಭಾಗ ಮಟ್ಟದಲ್ಲಿ ಪ್ರಥಮ ಸ್ಥಾನವನ್ನು ಪಡೆದು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾದೆ. ಬೆಂಗಳೂರಿನಲ್ಲಿ ನಡೆದ ರಾಜ್ಯ ಮಟ್ಟದಲ್ಲಿ ಪ್ರಥಮ ಸ್ಥಾನ ಪಡೆದು ಕರಾಟೆ ಸ್ಕಾಯ್ ವಿಭಾಗದಲ್ಲಿ ಅಂತಾರಾಜ್ಯ ಮಟ್ಟಕ್ಕೆ ಆಯ್ಕೆ ಆಯ್ಕೆಯಾಗಿದ್ದೇನೆ. ಶಿರಡಿಯಲ್ಲಿ ನಡೆದ ಸ್ಕಾಯ್ ಮಾರ್ಷಲ್ ಆರ್ಟ್ಸ್ ಫೆಡರೇಷನ್ನಲ್ಲಿ ದ್ವಿತೀಯ ಸ್ಥಾನವನ್ನು ಪಡೆಯುವುದರ ಮೂಲಕ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಆಯ್ಕೆಯಾಗಿ ಮುಂದಿನ ತಿಂಗಳ ಕೊನೆಯಲ್ಲಿ ಥಾಯ್ಲೆಂಡ್ ದೇಶದಲ್ಲಿ ನಡೆಯಲಿದೆ.
ಚಿಕ್ಕಂದಿನಿಂದಲೂ ನನ್ನ ಮಗನಿಗೆ ಕರಾಟೆ ಅನ್ನೋದು ಭಾರಿ ಒಂದು ಆಸಕ್ತಿ ಇತ್ತು. ಮತ್ತು ಏನಾದರೂ ಒಂದು ಅಚೀವ್ಮೆಂಟ್ ಮಾಡ್ಬೇಕನ್ನೋದು ಒಂದು ತಲೆಯಲ್ಲಿ ಯಾವಾಗಲೂ ಅದೊಂದು ಅವ್ನ ತಲೆಯಲ್ಲಿ ಓಡ್ತಾ ಇತ್ತು. ನಾನು ಏನಾದರೂ ಒಂದು ಅಚೀವ್ಮೆಂಟ್ ಮಾಡಬೇಕು, ನನ್ನ ದೇಶಕ್ಕಾಗಿ ನಾನು ಏನಾದರೂ ಒಂದು ಅಚೀವ್ಮೆಂಟ್ ಮಾಡಿ ತೋರಿಸ್ಬೇಕು ಅನ್ನೋದು ಅವನಿಗೆ ಒಂದು ಛಲ ಇತ್ತು. ಅದೇ ಉದ್ದೇಶದಲ್ಲಿ ಹಂಗೆ ಅವನು ಇದಿರ್ಬೇಕಾದ್ರೆ ಒಂದು ಐದನೇ ಅವನು ಐದನೇ ಕ್ಲಾಸ್ ಇರ್ಬೇಕಾದ್ರೆ ಆ, ಶಾಲೆ ವೀನೆಂಡೆ ದಿನದಲ್ಲಿ ಯಾವುದೋ ಒಂದು ಡೆಮೋ ಮಾಡಿದಾಗ ಅವನು ಮೈನ್ ಮಾಸ್ಟರ್ ಆಗಿರ್ತಕ್ಕಂಥ ಮುಯಿನ್ ಸೆನ್ಸೆ ಅವನ ಬಾಡಿ ಲ್ಯಾಂಗ್ವೇಜ್ ಎಲ್ಲ ನೋಡಿ ನನ್ನ ಹತ್ರನೇ ಹೇಳಿದರು, ಅವ್ನ ಬಾಡಿ ಲ್ಯಾಂಗ್ವೇಜ್ ಎಲ್ಲ ಭಾರಿ ಚೆನ್ನಾಗಿದೆ ಸರ್, ಕರಾಟೆಯಲ್ಲಿ ಭಾರಿ ಮುಂದೆ ಬಂದು ಇದೇ ಥರ ಅಚೀವ್ಮೆಂಟ್ ಮಾಡಿದ್ರೆ ಕರಾಟೆಯಲ್ಲಿ ಒಂದಲ್ಲ ಒಂದು ದಿವಸ ನಮ್ಮ ದೇಶಕ್ಕೆ ಏನಾದರೂ ಒಂದು ಕೀರ್ತಿ ಥರ ಅಂತ ಒಂದು ಪ್ರತಿಮೆ ಇದೆ ಅವನ ಅವನಲ್ಲಿ ಅಂತ ನನಗೆ ಒಂದು ಒಂದು ದಿವಸ ಹೇಳಿದರು. ಆವಾಗ ನಾನು ಅವ್ರಿಗೆ ಅದನ್ನೇ ಜ ಅದೇ ಜವಾಬ್ದಾರಿ ಅವರಿಗೆ ನಾನು ವಹಿಸಿದ್ದೆ. ಸರ್, ನೀವು ಯಾವ ಥರ ಹೇಳ್ತೀರಾ ಆ ಥರ ನಾನು ಪ್ರೋತ್ಸಾಹ ಕೊಡ್ತೀನಿ. ನನ್ನ ಪ್ರೇರ ಪೇರೆಂಟ್ಸ್ ಆಗಿ, ತಂದೆ ತಾಯಿಯಾಗಿ ಏನು ನಾನು ಅವನಿಗೆ ಜವಾಬ್ದಾರಿ ಕೊಡ್ಬೇಕು ಅದನ್ನ ನಾನು ಮಾಡ್ತೀನಿ ಸರ್. ಅದೇ ಥರ ನೀವು ಅವನ್ನ ನೀವು ರೆಡಿ ಮಾಡಿ ಸರ್ ಅಂತೇಳಿ ಅವ್ರಿಗೆ ನಾನು ಜವಾಬ್ದಾರಿ ಕೊಟ್ಟಿದ್ದೆ. ಆ ಜವಾಬ್ದಾರಿನ ಅವ್ರು ನಿಭಾಯಿಸಿದ್ದಾರೆ. ಅವ್ರಿಗೆ ನಾನು ಈ ಟೈಮಲ್ಲಿ ನಾನು ಆ, ಚಿರಋಣಿಯಾಗಿರ್ತೀನಿ. ಆ, ಅವರಿಗೂ ಮತ್ತು ಮಂಜು ಸಾರಿಗೂ ಮತ್ತು ನವೀನ್ ಸಾರಿಗೂ ಮತ್ತು ಅದೇ ಶಾಲೆ ಕಮಿಟಿ, ಶಾಲೆಯಲ್ಲಿ ಇರ್ತಕ್ಕಂಥ ಇದ್ರ ಹಿಂದೆ ಇದ್ದ ದಿವಂಗತ ಗಣೇಶ್ ಮೂರ್ತಿ ಮೂರ್ತಿ ಸರ್ ಅವರು ಫುಲ್ ಸಪೋರ್ಟ್ ಮಾಡಿದ್ರು ಇವನಿಗೆ ಆ ಟೈಮಲ್ಲಿ. ಈಗಿರೋಂಥ ಪ್ರಿನ್ಸಿಪಾಲ್ರು ವಾಸುದೇವ್ ಸಾರು ಮತ್ತು ಸಿಬ್ಬಂದಿ ವರ್ಗ ಮತ್ತು ಫ್ರೆಂಡ್ ಸರ್ಕಲ್, ಶಾಲೆಯ ಎಲ್ಲ ಸ್ಟೂಡೆಂಟ್ಗಳು ಎಲ್ಲರೂ ಇವರಿಗೆ ಇವನಿಗೆ ಇದರಲ್ಲಿ ಸಪೋರ್ಟ್ ಮಾಡಿದ್ದಕ್ಕೆ ಧನ್ಯವಾದಗಳು. ಮತ್ತು ನಮ್ಮ ಫ್ಯಾಮಿಲಿ, ಫ್ರೆಂಡ್ ಸರ್ಕಲ್ಲು ಎಲ್ಲರಿಗೂ ನಾನು ಈ ಟೈಮಲ್ಲಿ ಚಿರಋಣಿಯಾಗಿ ನಾನು ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಮತ್ತು ಈ ಮಟ್ಟದಲ್ಲಿ ಬೆಳೆದು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ನನ್ನ ಮಗನ ಈ ಪ್ರತಿಮೆಯನ್ನು ಗುರುತಿಸಿದ್ದಕ್ಕೆ ಎಲ್ಲರಿಗೂ ನಾನು ಚಿರಋಣಿ ಋಣಿಯಾಗಿರ್ತೀನಿ. ಇದ್ರ ಮುಂದೆ ಆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನನ್ನ ಮಗ ಏನಾದರೂ ಒಂದು ಕೀರ್ತಿ ತರಲಿ ನಮ್ಮ ಭಾರತಕ್ಕನ್ನೋ ಒಂದು ಇದರಲ್ಲಿ ಎಲ್ಲರ ಆಶೀರ್ವಾದನ ನನ್ನ ಮಗನ ಮೇಲೆ ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಕೇಳ್ತಾ ಇದ್ದೀನಿ.